नमामि शनैश्चरम्।
नीलाञ्जनसमाभासं रविपुत्रं यमाग्रजं छायामार्तण्डसम्भूतं तं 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 नमामि शनैश्चरम्।
नीलाञ्जनसमाभासं रविपुत्रं यमाग्रजं।
ಮೊದಲನೇದಾಗಿ ಹೊಸಕೋಟೆ ಭಾಗದಲ್ಲಿ ಸಾಕಷ್ಟು ಬಡ ಜನಕ್ಕೆ ಸೇವೆಯನ್ನ ಮಾಡಿಕೊಂಡು ಕಷ್ಟ ಅಂತ ಯಾವುದೇ ಒಬ್ಬರು ಬಂದ್ರೂ ಸಮೇತ ಕ್ಷೇತ್ರದಲ್ಲಿ ಪರಿಹಾರನ ಕಂಡುಕೊಳ್ತಾ ಇರ್ತಕ್ಕಂಥ, ನಲ್ಲೂರಹಳ್ಳಿ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಾಕಷ್ಟು ಪ್ರಶಸ್ತಿಗಳನ್ನ ತನ್ನ ಮುಡಿಗೇರಿಸ್ಕೊಂಡಿರ್ತಕ್ಕಂಥ ನನ್ನ ಗುರುಗಳು ಆಗಿರ್ತಕ್ಕಂಥ ಡಾಕ್ಟರ್ PL Veerabrahmachar ಗುರುಗಳಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನನ್ನ ಪರವಾಗಿ ಹಾಗೂ ನಮ್ಮ ರೈತ ಸಂಘಟನೆ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ಕ್ಷೇತ್ರದಲ್ಲಿ ಯಾರೇ ಒಬ್ಬರು ಸಾಮಾಜಿಕವಾಗಿ, ಆರ್ಥಿಕವಾಗಿ ನೊಂದಿರ್ತಕ್ಕಂಥವ್ರು ಇವತ್ತಿನ ದಿನ ಕಾಲಿಟ್ಟಾಗ ಸಾಕಷ್ಟು ಪೂಜೆಗಳನ್ನ ಸಲ್ಲಿಸೋದ್ರ ಮುಖಾಂತರವಾಗಿ ಭಗವಂತನ ಕೃಪಾ ಕಟಾಕ್ಷವನ್ನ ಅವ್ರಿಗೆ ಕೊಡಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಇವತ್ತಿನ ನಮ್ಮ ಗುರುಗಳು ವೀರಬ್ರಹ್ಮಚಾರ್ಯವರು ಮಾಡ್ತಾ ಇದ್ದಾರೆ. ಆದಾಗ್ಯೂ ಸಮೇತ ಸಾಮಾಜಿಕ ಕಳಕಳಿ ಇಟ್ಕೊಂಡು ಎಲ್ಲ ರಂಗ, ಎಲ್ಲ ವರ್ಗದ ಜನಕ್ಕೂ ಸಮೇತ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಡ್ತಕ್ಕಂಥ ಒಂದು ಕೆಲಸ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಇವತ್ತಿನ ದಿನ ನಾವೆಲ್ಲ ನೋಡ್ತಾ ಇದ್ದಂತ ಇಷ್ಟೊಂದು ಅಭಿವೃದ್ಧಿ ಕಾಣ್ತಾ ಇದೆ ಅಂತಂದ್ರೆ ಅದರಲ್ಲಿ ಮೊದಲನೇದಾಗಿ ನಮ್ಮ ವೀರಬ್ರಹ್ಮಚಾರ್ಯರ ಕೊಡುಗೆ ಇದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮ ಅವರ ನಂಟು ಸಾಕಷ್ಟು ವರ್ಷಗಳಿಂದ ಬರ್ತಾ ಇದೆ. ರೈತ ಪರ ಸಂಘಟನೆಗಳಲ್ಲೂ ಸಮೇತ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಯಾರೇ ಒಬ್ರು ಕಷ್ಟ ಅಂತ ಬಂದ್ರೆ ಈ ಕ್ಷೇತ್ರದಲ್ಲಿ ಒಂದು ಪರಿಹಾರನ ಕಂಡ್ಕೊಂಡೇ ಹೋಗ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ, ರತ್ನ ಭಾರತ ರೈತ ಸಮಾಜದ ರಾಜ್ಯಾಧ್ಯಕ್ಷ.
ಜನಕ್ಕ ಏನ್ ಸಂದೇಶ ಕೊಡ್ಬೇಕಂತಿದ್ದೀನಿ ಅಂದ್ರೆ, ನನ್ನ ಈ 53ನೇ ಹುಟ್ಟು ಹಬ್ಬ ಆಚರಿಸ್ತಕ್ಕಂಥ ಈ ಸಮಸ್ತ ಭಕ್ತ ಜನಕೋಟಿಕ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಅಭಯ ಶನೇಶ್ವರ ಸ್ವಾಮಿ ಮತ್ತೆ ಭದ್ರ ಮಹಾಕಾಳಿ ಶಕ್ತಿಪೀಠದ ಆಶೀರ್ವಾದದಿಂದ ಇನ್ನ ನನ್ಗೆ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರಿಗೆಲ್ಲ ಸಹಾಯ ಮಾಡಂತ ಒಂದು ಕೃಪೆ ನನ್ಗೆ ತೋರಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಕ್ ಬಯಸ್ತೇನೆ.
53ನೇ ವರ್ಷದ ಹುಟ್ಟುಹಬ್ಬದ ಅವರಿಗೆ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋದಕ್ಕೋಸ್ಕರ ಈ ಇಂದು ಅವರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ, ಇನ್ನೂ ಸಕಲ ಸಂಪತ್ತನ್ನು ಕೊಟ್ಟು ಇನ್ನು ಭಕ್ತ ಮಂಡಳಿಗೆ ಚೆನ್ನಾಗಿ ಅವರ ಶಕ್ತಿ ಇನ್ನೂ ಚೆನ್ನಾಗಿ ಕೊಡ್ಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಕೇಳ್ಕೊಳ್ತೀವಿ. ಇನ್ನೊಂದ್ಸತಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ. ಕೃಷ್ಣ.
53ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಈ ಶನೇಶ್ವರ ಸ್ವಾಮಿ ಅವರಿಗೆ ಆಯುರು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನನ್ನ ಮುಖೇನ ನಾನು ಅವರಿಗೆ ಚಿರಸಾಷ್ಟಾಂಗ ನಮಸ್ಕಾರನ ಮಾಡ್ತಾ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಸನ್ನಿಧಾನದಲ್ಲಿ ನಾನು 25 ವರ್ಷಗಳಿಂದ ನಾನು ಬಂದು ಅವರ ಆಶೀರ್ವಾದವನ್ನು ಪಡೀತಿದ್ದೇನೆ. ದೇವರು ಅವರಿಗೆ ಈ ಒಂದು ಆರೋಗ್ಯ ಭಾಗ್ಯ ಮತ್ತೆ ಈ ಜನಸೇವೆ ಪ್ರತಿದಿನ ಅವರು ಈ ಕಾರ್ಯಕ್ರಮವನ್ನ ಸಮಾಜ ಸೇವೆಯಾಗಿ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಅಪೇಕ್ಷೆನೆ ಇಡದಂತಹ ಒಂದು ಈ ಜೀವನದಲ್ಲಿ ಅವರು ಈ ಒಂದು ಸಂಸ್ಥೆಯನ್ನ ಬೃಹತ್ಕಾರವಾಗಿ ಬೆಳೆದು ಜನ ಅವರ ಒಂದು ಈ ಸಂಸ್ಥೆಯಲ್ಲಿ ಬಂದು ಈ ಒಂದು ವ್ಯವಸ್ಥೆಗೆ ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲವನ್ನು ಅವರು ಕೇಳಿ ಅವರಿಗೆ ಒಂದು ಒಳ್ಳೆಯ ನೆಮ್ಮದಿ ಆರೋಗ್ಯವನ್ನು ಸಿಗುವಂತ ಒಂದು ವ್ಯವಸ್ಥೆಯನ್ನ ಈ ಒಂದು ಶನೇಶ್ವರ ಸ್ವಾಮಿಯ ದೇವಸ್ಥಾನದ ಒಂದು ಮುಖೇನ ಅವರು ಈ ಒಂದು ಜನಕ್ಕೆ ಇದ್ ಮಾಡ್ತಾ ಇದ್ದಾರೆ. ಅವರಿಗೆ 53ನೇ ವರ್ಷದಲ್ಲಿ ಅವರು ಇನ್ನೂ ಸಹ ಈ ಭಕ್ತ ಕೋಟಿ ಮಹಾಜನಗಳು ಇಲ್ಲಿ ಬಂದು ಅವರಿಗೆ ಒಂದು ಈ ಆಶೀರ್ವಾದನ ಮಾಡಿ ಅವರ ಇದನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾನು ಅವರಿಗೆ 53ನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ನಾನು ಅವರಿಗೆ ಚಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ. Thank you.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.